ಓಂ ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಯೋಗಾಸನ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಆಸನಗಳನ್ನು ಮಾಡೋಣ. ಮೊದಲು ನಿಂತು ಮಾಡುವ ಆಸನಗಳು, ಸ್ಟ್ಯಾಂಡಿಂಗ್ ಆಸನಗಳು. ನಿಂತು ಮಾಡುವ ಆಸನ ವೃಕ್ಷಾಸನ. ರಿಲೀಸ್. ಈ ನಿಂತು ಮಾಡುವ ಆಸನದಿಂದ ಕಾಲಿನ ಪೆಡುಸುತನ ಹೋಗುತ್ತೆ. ವಯಸ್ಸಾದರೆ ಅಯ್ಯೋ ಹಿಡ್ಕೊಂಬಿಡ್ತು ಹೇ ಅಂತಿರ್ತಾರಲ್ಲ, ಸೊ ವಯಸ್ಸಾದವರು ಸಾಮಾನ್ಯವಾಗಿ ಆ ಪೆಡುಸುತನ ಹೋಗುತ್ತೆ. ಮತ್ತು ಪಾದ ಒಂದೇ ಸಮ, ಹಿಂಭಾಗ ಮತ್ತು ಮುಂಭಾಗ ಒಂದೇ ಸಮ ಇರುತ್ತೆ. ಕೆಲವ್ರಿಗೇನಪ್ಪ ಅಂದರೆ ಈ ಚಪ್ಪಲಿ ಸವಿಯೋದು ನೋಡಿರ್ಬೋದು ನೀವು, ಯಾವುದೋ ಒಂದು ಕಡೆ ಸೌದಿರುತ್ತೆ. ಈ ಈ ಆಸನ ಮಾಡೋದ್ರಿಂದ ಒಂದು ಕಾಲು ಒನ್ ಲೆಗ್ ಬ್ಯಾಲೆನ್ಸ್ ಅಂದರೆ ವೃಕ್ಷಾಸನ, ಸಮವಾಗಿ ಪಾದ ಹಿಂಭಾಗ ಮುಂಭಾಗ ಇರುತ್ತೆ. ಆದ್ದರಿಂದ ಕಾಲಿನ ಪೆಡುಸುತನ ಬರುವುದಿಲ್ಲ ಈ ಆಸನ ಸರಿಯಾಗಿ ಮಾಡುವುದರಿಂದ. ಎರಡನೆಯ ಆಸನ ತ್ರಿಕೋನಾಸನ. ರಿಲೀಸ್. ಮತ್ತೊಂದು ಕಡೆ ಅದರ್ ಸೈಡ್. ರಿಲೀಸ್. ತ್ರಿಕೋನಾಸನ, ಟ್ರಯಾಂಗ್ಯುಲರ್ ಪೋಸ್. ಇದು ಅಷ್ಟೇ, ತೊಡೆ, ಕೈಗಳು, ಭುಜ ಇದಕ್ಕೆಲ್ಲ ವ್ಯಾಯಾಮ ದೊರಕುತ್ತೆ. ಅಲ್ಲಿಯ ಬಿಗಿತ ಹೋಗುತ್ತೆ. ವಯಸ್ಸಾದ್ಮೇಲೆ ಸಾಮಾನ್ಯವಾಗಿ ಯೋ ಭುಜ ನೋವುತ್ತೆ, ಸೊಂಟ ನೋವುತ್ತೆ, ಕಾಲು ನೋವುತ್ತೆ ಅಂತ ಹೇಳೋರು ಜಾಸ್ತಿ. ಈ ಆಸನ ಮಾಡೋದ್ರಿಂದ ಅಲ್ಲಿಯ ಬಿಗಿತ ಎಲ್ಲ ಹೋಗುತ್ತೆ ಮತ್ತು ಡೈಜೆಷನ್, ಜೀರ್ಣಶಕ್ತಿ ವೃದ್ಧಿ ಆಗುತ್ತೆ ಈ ಆಸನ ಮಾಡೋದ್ರಿಂದ. ನೆಕ್ಸ್ಟ್ ಮಾಡಿ ಉತ್ಕಟಾಸನ.
ಕುರ್ಚಿ ಥರ ಕುಳಿತುಕೊಳ್ಳೋದು. ಇದಕ್ಕೆ ಸಂಕಟಾಸನ ಅಂತಲೂ ಕರೀತಾರೆ. ಮಾಡುವಾಗಲೇ ಕಷ್ಟ, ಅದಕ್ಕೆ ಸಂಕಟ. ಉತ್ಕಟಾಸನ. ರಿಲೀಸ್. ಈ ಆಸನ ಮಾಡೋದ್ರಿಂದ ಸೊಂಟಕ್ಕೆ ಒಳ್ಳೆ ವ್ಯಾಯಾಮ ಆಗುತ್ತೆ. ವಯಸ್ಸಾದರೂ ಕೂಡ ಸೊಂಟ ನೋವು ಬರೋದಿಲ್ಲ ಮತ್ತು ಕಾಲಿನ ಬಿಗಿತ ಪಿಡುಸುತನೂ ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ಇಷ್ಟಂತೆಲ್ಲ ಅನುಕೂಲ ಉಂಟು. ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಅದು ಅತಿ ಮುಖ್ಯ. ಹಾಂ, ನೆಕ್ಸ್ಟ್ ಮಾಡುವ ಆಸನ ಗರುಡಾಸನ ಅಂತ ಕರಿತೀವಿ ಇದಕ್ಕೆ, ಗರುಡಾಸನ. ಇದು ಅಷ್ಟೇ, ಒಂದು ಲೆಗ್ ಬ್ಯಾಲೆನ್ಸ್. ರಿಲೀಸ್. ನೋಡಿ, ಈ ಆಸನ ಮಾಡೋದ್ರಿಂದ ಅಷ್ಟೇ, ಯಾವಾಗ ಈ ಥರ ಕೈ ಜೋಡಿಸ್ತೀವೋ ಇದನ್ನು, ಈ ಭುಜಕ್ಕೆ ಒಳ್ಳೆಯ ವ್ಯಾಯಾಮ ಆದಂಗೆ ಆಗುತ್ತೆ ಮತ್ತು ಪೆಡಿಸುತನೂ ಹೋಗುತ್ತೆ, ಕಾಲಿನ ಪೆಡಿಸುತನ. ಮತ್ತು ಜೋಮಿಟ್ಕೊಳ್ಳೋಗುತ್ತೆ, ಭಾಳ ಚೆನ್ನಾಗಿ ಜೋಮಿಡುತ್ತೆ. ಈ ಆಸನ ಮಾಡೋದ್ರಿಂದ ಖಂಡಿತ ಜೋಮಿಟ್ಕೊಳ್ಳೋದು ಆ ಬರೋದಿಲ್ಲ, ಇದು ಸರಿಯಾಗಿ ಮಾಡಿದರೆ. ನೆಕ್ಸ್ಟ್ ಮಾಡುವ ಆಸನ ಕುಳಿತು ಮಾಡುವ ಆಸನ, ಬದ್ಧ ಕೋನಾಸನ ಆಸನದ ಹೆಸರು. ರಿಲೀಸ್. ಈ ಆಸನ ಮಾಡುವುದರಿಂದ ಮಲಬದ್ಧತೆ ಉಂಟಾಗುವುದಿಲ್ಲ ಮತ್ತು ಪೈಲ್ಸ್ ಆ ಕಂಪ್ಲೇಂಟು ಬರೋದಿಲ್ಲ ಆಸನ ಮಾಡೋದ್ರಿಂದ. ಮೊಳೆ ರೋಗ ಅಂತಾರೆ ಅದನ್ನು, ಪಿಸ್ತೂಲ ಅಂತಲೂ ಅಂತಾರೆ, ಅದು ಬರೋದಿಲ್ಲ. ಮತ್ತು ಹೆಂಗಸರಿಗೆ ಬಹಳ ಉಪಯೋಗ ಈ ಆಸನ ಮಾಡೋದ್ರಿಂದ, ಈಸಿಯಾಗಿ ಡೆಲಿವರಿ ಆಗುತ್ತೆ ಅಂತಲೂ ಇದೆ. ಆದ್ದರಿಂದ ಈ ಆಸನ ಗಂಡಸರಾಗಲಿ ಹೆಂಗಸರಾಗಲಿ ಎಲ್ಲರೂ ಮಾಡ್ಬೋದು. ಪಿಡಿಸುತನ ಹೋಗುತ್ತೆ, ಸ್ಟಿಫ್ನೆಸ್ ಇನ್ the legs, ಕಾಲಿನ ಪಿಡಿಸುತನ ಹೋಗುತ್ತೆ ಮತ್ತು ಮೊಳೆ ರೋಗ ಇತ್ಯಾದಿ ಬರುವುದಿಲ್ಲ ಈ ಆಸನ ಸರಿಯಾಗಿ ಮಾಡಿದರೆ. ನೆಕ್ಸ್ಟ್ ಮಾಡುವ ಆಸನ ಲೋಲಾಸನ. ಲೋಲಾಸನ. ರಿಲೀಸ್.
ಲೋಲಾಸನ. ನೋಡಿ, ಈ ಆಸನ ಮಾಡೋದ್ರಿಂದ ಬಿಗಿತ ಹೋಗುತ್ತೆ, ಸೊಂಟದ ಬಿಗಿತ, ಕಾಲಿನ ಬಿಗಿತ ಎಲ್ಲ ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ಮತ್ತು ಡೈಜೆಷನ್ನು, ಜೀರ್ಣಶಕ್ತಿಯೂ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಅನೇಕ ಆಸನಗಳಿಂದ ಜೀರ್ಣಶಕ್ತಿ ಚೆನ್ನಾಗೋಗುತ್ತೆ. ಜೀರ್ಣಶಕ್ತಿ ಅತಿ ಮುಖ್ಯ. ನೆಕ್ಸ್ಟ್ ಮಾಡುವ ಆಸನ ಸೇತು ಬಂಧಾಸನ. ಸೇತು ಬಂಧಾಸನ. ರಿಲೀಸ್. ನೋಡಿ, ಈ ಆಸನ ಮಾಡೋದ್ರಿಂದ ಕತ್ತಿಗೆ ಒಳ್ಳೆ ವ್ಯಾಯಾಮ ಆದಾಗಾಯಿತು. ಆ ಕತ್ತಿಗೆ ವ್ಯಾಯಾಮ ಮಾಡೋದ್ರಿಂದ ಇಲ್ಲಿರುವ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆಗುತ್ತೆ, ಚುರುಕುಗೊಳ್ಳುತ್ತೆ. ಅದು ಥೈರಾಯ್ಡ್ ಗ್ಲ್ಯಾಂಡ್ ಅದು ಆ್ಯಕ್ಟಿವೇಟ್ ಆಗುತ್ತೆ ಈ ಆಸನ ಮಾಡೋದ್ರಿಂದ. ಸೇತು ಬಂದ ಆಸನ ಮಾಡೋದ್ರಿಂದ. ಮತ್ತು ಬೆನ್ನು ಅಷ್ಟೇ, ಆದಷ್ಟು ಬೆನ್ನು ನೋವು ಸೊಂಟ ನೋವು ಕೂಡ ಬರುವುದಿಲ್ಲ ಈ ಸೇತು ಬಂಧ ಆಸನ ಮಾಡುವುದರಿಂದ. ಸೇತು ಸೇತು ಬಂಧ ಮತ್ತೊಂದು ವೆರೈಟಿ, ಮತ್ತೊಂದು ವಿಧ, ಬ್ರಿಡ್ಜ್ ಪೋಸ್ ಇಂಗ್ಲೀಷಲ್ಲಿ ಹೇಳೋದಾದರೆ ಬ್ರಿಡ್ಜ್ ಪೋಸ್. ಆ ರಿಲೀಸ್. ಇದು ಅಷ್ಟೇ, ಕಾಲಿನ ಬಿಗಿತ ಪೆಡುಸುತನ ಹೋಗುತ್ತೆ ಮತ್ತು ಜೋಮಿಟ್ಕೊಳ್ಳೋದು ಹೋಗುತ್ತೆ. ಎಷ್ಟೋ ಜನ ಅದೇ ತೊಂದರೆ ಪಡ್ತಾರೆ, ಯೋ ಕಾ ಜೋಮಿಟ್ಕೊಳ್ಳುತ್ತೆ. ಬೆನ್ನಿಗೂ ಒಳ್ಳೆ ವ್ಯಾಯಾಮ ಮತ್ತು ಎದೆ ವಿಶಾಲ ಆಗುತ್ತೆ, ಆದಷ್ಟು ಎದೆ ನೋವು ಬರೋಲ್ಲ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಈ ಆಸನ ಮಾಡೋದ್ರಿಂದ. ಈಗ ಒಂದು ಎರಡು ಪ್ರಾಣಾಯಾಮಗಳನ್ನು ಮಾಡೋಣ. ಪ್ರಾಣಾಯಾಮ ಅತಿ ಮುಖ್ಯ. ಪ್ರಾಣಾಯಾಮಯುಕ್ತೇನ ಸರ್ವ ರೋಗಕ್ಷಯೋ ಭವೇತ್, ಅಯುಕ್ತಾಭ್ಯಾಸಯುಕ್ತೇನ ಸರ್ವ ರೋಗ ಸಮುದ್ಭವ ಅಂತಿದೆ. ಪ್ರಾಣಾಯಾಮವನ್ನು ಸರಿಯಾಗಿ ಮಾಡಿದರೆ ಅನೇಕ ರೋಗಗಳು ಬರುವುದಿಲ್ಲ. ಪ್ರಾಣಾಯಾಮವನ್ನು ಸರಿಯಾಗಿ ಮಾಡದೇ ಇದ್ದರೆ ಅನೇಕ ರೋಗಗಳು ಬರುವ ಸಂಭವ ಉಂಟು. Pranayama if done properly eliminates almost all the diseases. Pranayama if not done properly aggravates almost all the diseases. ಆದ್ದರಿಂದ ಪ್ರಾಣಾಯಾಮವನ್ನು ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು. ಮೊದಲನೇ ಪ್ರಾಣಾಯಾಮ ಕಪಾಲಭಾತಿ ಪ್ರಾಣಾಯಾಮ.
ಕಪಾಲಭಾತಿ ಅಂದರೆ ಕಪಾಲ ಅಂದರೆ ಸ್ಕಲ್, ಬುರುಡೆ, ಭಾತಿ ಅಂದರೆ ಹೊಳೆಯುವುದು ಅಂತ ಅರ್ಥ. ಅಂದರೆ ವಯಸ್ಸಾದರೂ ಕೂಡ ಸಾಕಷ್ಟು ಸುಖಗಳು ಬರುವುದಿಲ್ಲ ಈ ಆಸನ ಮಾಡೋದ್ರಿಂದ. ಮತ್ತು ಆಮ್ಲಜನಕ ಸಾಕಷ್ಟು ಪೂರೈಕೆ ಆಗುತ್ತೆ ಮೆದುಳಿಗೆ. ಈ ಪ್ರಾಣಾಯಾಮನ ಒಂದು ನಿಮಿಷಕ್ಕೆ ನೂರ ಇಪ್ಪತ್ತು ಸಾರಿ ಮಾಡಬೇಕು ಅಂತಿದೆ. ಮೊದಲು ಮೊದಲು ಕಷ್ಟ ಆಗ್ಬೋದು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಂಬತ್ತು, ನೂರು ಈ ಥರ ಕ್ರಮೇಣ ತಿಂಗಳು ತಿಂಗಳು ಆದಮೇಲೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳಲ್ಲಿ ವರ್ಷ ಆಗಲಿ, ಸತತ ಅಭ್ಯಾಸದಿಂದ ಇವೆಲ್ಲ ಸಾಧ್ಯ. ಯಾಕೆಂದರೆ ಪ್ರಾಣಾಯಾಮ ಅತಿ ಮುಖ್ಯ. ಒಂದು ಕೈ ಇಲ್ದಿದ್ರು ಬದುಕ್ಬೋದು, ಎರಡು ಕೈ ಇಲ್ದಿದ್ರು ಬದುಕ್ಬೋದು, ಎರಡು ಕಾಲು ಇಲ್ದಿದ್ರು ಬದುಕ್ಬೋದು, ಎರಡು ಕಣ್ಣು ಇಲ್ದಿದ್ರು ಬದುಕ್ಬೋದು. ಆದರೆ ಪ್ರಾಣ ಹೊಟ್ಟೋಯ್ತು ಅಂದರೆ ಮುಗೀತು. ಆದ್ದರಿಂದ ಪ್ರಾಣಾಯಾಮನ ಸರಿಯಾಗಿ ಮಾಡಬೇಕು. ಈ ಕಪಾಲಭಾತಿ ಮಾಡೋದ್ರಿಂದ ಇಷ್ಟೊಂದೆಲ್ಲ ಅನುಕೂಲ ಉಂಟು. ಕಪಾಲಭಾತಿ ಪ್ರಾಣಾಯಾಮ ಒಂದೊಂದು ಪ್ರಾಣಾಯಾಮನೂ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಬೇಕು ಅಂತ ಇದೆ. ಒಂದೊಂದು ಪ್ರಾಣಾಯಾಮನೂ ಕೂಡ ಯಾವಾಗ ಪ್ರಾಣಾಯಾಮ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಅಂದರೆ ವಿಶಾಲವಾದ ಜಾಗ ಆಗಬೇಕು, ಶಬ್ದ ಮಾಲಿನ್ಯ ಇರಬಾರದು, ಕಣ್ಣು ಮುಚ್ಚಿಕೊಂಡು ಮಾಡಬೇಕು ಅಂತಲೇ ಎಷ್ಟೋ ಪ್ರಾಣಾಯಾಮಗಳು ಇರೋದು. ಇಷ್ಟೆಲ್ಲ ಪ್ರಾಣಾಯಾಮ ಮಾಡಿದ್ರೆ ಆರೋಗ್ಯ ತಾನಾಗಿ ತಾನೇ ಬರುತ್ತೆ. ಆರೋಗ್ಯ ಅತಿ ಮುಖ್ಯ. ಹೆಲ್ತ್ is wealth, ಆರೋಗ್ಯವೇ ಭಾಗ್ಯ. ನೆಕ್ಸ್ಟ್ ಮಾಡುವ ಪ್ರಾಣಾಯಾಮ ನಾಡಿ ಶೋಧನ ಪ್ರಾಣಾಯಾಮ. ಬಲಗಡೆ ಮೂಗಿನೊರಳಿನ ಹೆಬ್ಬೆಟ್ಟಿಂದ ಒತ್ತಿಡಿದು ಎಡಗಡೆ ಮೂಗಿನ ಹೊರಳೆಯಿಂದ ದೀರ್ಘವಾಗಿ ಉಸಿರು ಬಿಟ್ಟು, ಅದೇ ಮೂಗಿನೊರಳೆಯಿಂದ ದೀರ್ಘವಾಗಿ ಉಸಿರು ತಗೊಂಡು ತಗೊಂಡಂಥ ಉಸಿರನ್ನ ಬಲಗಡೆ ದೀರ್ಘವಾಗಿ ಬಿಡಬೇಕು. ಬಲಗಡೆ ದೀರ್ಘವಾಗಿ ತಗೊಂಡು ಎಡಗಡೆ ಮೂಗಿನ ಹೊರಳೆಯಿಂದ ದೀರ್ಘವಾಗಿ ಬಿಡಬೇಕು. ಬಲದಿಂದ ಎಡ, ಎಡದಿಂದ ಬಲ, ದೀರ್ಘವಾದ ಉಸಿರಾಟ. ಬೆನ್ನು ನೇರವಾಗಿರಬೇಕು. ನಿಲುವು ಮತ್ತು ಭಾವನೆ, ಪವಿತ್ರವಾದ ಭಾವನೆ ಇರಬೇಕು. ಪರಮಾತ್ಮನ ಧ್ಯಾನ ಮಾಡ್ತಾ ಇರಬೇಕು, ಈಶ್ವರ ಧ್ಯಾನ ಮಾಡ್ತಾ ಇರಬೇಕು, ಶಿವ ಧ್ಯಾನ ಮಾಡ್ತಾ ಇರಬೇಕು. ಮತ್ತು ಕ್ರಿಯೆ, ನಿಲುವು, ಭಾವನೆ, ಕ್ರಿಯೆ. ಯಾವಾಗ ಹೊಟ್ಟೆ ಹಿಂದಕ್ಕೆ ಹೋಗ್ತಾ ಇದೆ, ಯಾವಾಗ ಹೊಟ್ಟೆ ಮುಂದಕ್ಕೆ ಬರ್ತಾ ಇದೆ ಅನ್ನೋದನ್ನು ಗಮನಿಸಿ ಮಾಡಬೇಕು. ಉಸಿರು ಬಿಡ್ತಾ ಇದ್ರೆ ಹೊಟ್ಟೆ ಹಿಂದಕ್ಕೆ ಹೋಗ್ತಾ ಇರುತ್ತೆ, ಉಸಿರು ತಗೊಳ್ತಾ ಇದ್ರೆ ಹೊಟ್ಟೆ ಮುಂದಕ್ಕೆ ಬರುತ್ತೆ.
ಉಸಿರು ಬಿಡ್ತಾ ಇದ್ರೆ ಹೊಟ್ಟೆ ಹಿಂದಕ್ಕೆ ಹೋಗುತ್ತೆ, ಉಸಿರು ತಗೊಳ್ತಾ ಇದ್ರೆ ಮುಂದೆ ಬರುತ್ತೆ. ಉಸಿರು ತಗೊಳ್ಳೋದಕ್ಕೆ ಪೂರಕ ಅಂತ ಕರಿತೀವಿ, ಇನ್ಹೇಲಿಂಗ್. ಉಸಿರನ್ನ ಹೊರಗಡೆ ಬಿಡ್ತಾ ಇದ್ರೆ ಎಕ್ಸೇಲಿಂಗ್, ರೇಚಕ ಅಂತ ಕರಿತೀವಿ. ಈ ಪೂರಕ ರೇಚಕದೊಂದಿಗೆ ನಾಡಿ ಶೋಧನ ಪ್ರಾಣಾಯಾಮ, purification of all the seventy two thousand nadis, ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಶುದ್ಧಿ ಮಾಡುವಂತಹ ಪ್ರಾಣಾಯಾಮ ನಾಡಿ ಶೋಧನ ಪ್ರಾಣಾಯಾಮ. ಮತ್ತು ನರನಾಡಿಗಳೆಲ್ಲವೂ ಚೈತನ್ಯಪೂರ್ಣವಾಗುತ್ತವೆ, ಏಕಾಗ್ರತೆಗೆ ಸಹಕಾರಿಯಾಗುತ್ತದೆ, ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ಕಡೆಯದಾಗಿ ಮನಸ್ಸು ಶಾಂತ ಸ್ಥಿತಿಗೆ ಬರುತ್ತದೆ. ಇಷ್ಟೊಂದೆಲ್ಲ ಅನುಕೂಲ ಉಂಟು ನಾಡಿ ಶೋಧನ ಪ್ರಾಣಾಯಾಮ ಸರಿಯಾಗಿ ಮಾಡುವುದರಿಂದ. ಭೂನಮನ, ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ. ಪಾರ್ಶ್ವ ಭೂನಮನ, ಪಕ್ಕ, ಮತ್ತೊಂದು ಕಡೆ. ಇದು ಎಷ್ಟು ಹೊತ್ತು ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಸುಮಾರು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಈ ಪ್ರಾಣಾಯಾಮನ ಮಾಡಬೇಕು. ಅಯ್ಯೋ, ನಮ್ಗೆ ಇಪ್ಪತ್ತು ನಿಮಿಷ ಟೈಮ್ ಇರುವಲ್ಲ, ಏನು ಮಾಡೋದು ಅಂತ ಕೆಲವರು ಹೇಳೋದು ಉಂಟು. ಒಂದು ಹತ್ತು ನಿಮಿಷನಾದರೂ ಮಾಡಿ. ಯಾವ ಸಮಯದಲ್ಲಿ ಮಾಡಬೇಕು? ಬೆಳಿಗ್ಗೆನೋ ಸಂಜೆನೋ ಮಧ್ಯಾಹ್ನನೋ ಪ್ರಶ್ನೆ ಬರುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ಮಾಡಬೇಕು. ಸಂಜೆ ಮಾಡ್ಬೇಕಾದ್ರೆ ಊಟ ಮಾಡಿ ನಾಲ್ಕು ಗಂಟೆಗಳ ಕಾಲ ಆಗಿರಬೇಕು. ಬೆಳಿಗ್ಗೆ ಮಾಡ್ಬೇಕಾದ್ರೆ ಊಟನ ಮಾಡದೇ ಇರೋದ್ರಿಂದ ಬೆಳಿಗ್ಗೆ ಒಂದು ಲೋಟ ನೀರು ಕುಡಿದು ಒಂದು ಅರ್ಧ ಗಂಟೆ ಆದ ನಂತರ ಪ್ರಾಣಾಯಾಮವನ್ನು ಶುರು ಮಾಡಬೇಕು. ಮಲಗಿ ಮಾಡುವ ಆಸನಗಳು: ಅನಂತ ಆಸನ, ಅನಂತಾಸನ. ಕ್ರಮ: ಒಂದು ಕಾಲನ್ನು ಮೇಲೆತ್ತಿ, ಕೆಳಗಿನ ಕಾಲು ಮೇಲಿನ ಕಾಲು ನೇರವಾಗಿರಲಿ. ರಿಲೀಸ್. ಮತ್ತೊಂದು ಕಡೆ, ಅದರ್ ಸೈಡ್.
ರಿಲೀಸ್. ಈ ಅನಂತ ಆಸನಕ್ಕೆ ಅನಂತ ಶಯನ ಆಸನ ಅಂತಲೂ ಕರೀತಾರೆ, ಅನಂತ ಪದ್ಮನಾಭ ಆಸನ ಅಂತೂ ಕರೀತಾರೆ ಈ ಆಸನಕ್ಕೆ. ಈ ಆಸನ ಮಾಡೋದ್ರಿಂದನೂ ಅಷ್ಟೇನೆ ಪೆಡುಸುತನ, ಕಾಲಿನ ಪೆಡುಸುತನ ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ಮತ್ತು ಜೀರ್ಣಶಕ್ತಿಯೂ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಎರಡು ಕಡೆಯೂ ಮಾಡಬೇಕು, ಬಲ ಮತ್ತು ಎಡ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಈ ಅನಂತ ಶಯನ ಆಸನ ಮಾಡೋದ್ರಿಂದ. ನೆಕ್ಸ್ಟ್ ಮಾಡುವ ಆಸನ ಮೇರುದಂಡಾಸನ. ಮೇರುದಂಡಾಸನ. ರಿಲೀಸ್. ಮೇರುದಂಡ ಅಂದರೆ ಸ್ಪೈನಲ್ ಕಾರ್ಡ್. ಈ ಆಸನ ಮಾಡೋದ್ರಿಂದ ಆದಷ್ಟು ಬೆನ್ನು ನೋವು ಬರುವುದಿಲ್ಲ, ಸೊಂಟ ನೋವು ಕೂಡ ಬರುವುದಿಲ್ಲ, ಕಾಲಿನ ಬಿಗಿತ ಬರುವುದಿಲ್ಲ, ಜೀರ್ಣಶಕ್ತಿ ಚೆನ್ನಾಗಾಗುತ್ತದೆ. ಇಷ್ಟೊಂದೆಲ್ಲ ಅನುಕೂಲ ಪ್ರಯೋಜನ ಉಂಟು ಮೇರುದಂಡಾಸನ ಮಾಡುವುದರಿಂದ. ಮುಂದೆ ಮಾಡುವ ಆಸನ ಸಮಕೋನಾಸನ. ಹಲಾಸನದ ಸ್ಥಿತಿಗೆ ಬಂದು ಕಾಲುಗಳನ್ನು ಸಾಕಷ್ಟು ಅಗಲಿಸುವುದು. ರಿಲೀಸ್.
ಈ ಆಸನ ಮಾಡುವುದರಿಂದ ಕಾಲಿನ ಪೆಡುಸುತನ ಹೋಗುತ್ತೆ. ಇದು ಸ್ಟಿಫ್ನೆಸ್, ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಇದು ಪ್ರತಿನಿತ್ಯನೂ ಮಾಡಿದ್ರೆ ಬಹಳ ಒಳ್ಳೆಯದು ಈ ಆಸನನ. ಮಂಡಿ ನೋವು ಸಹಿತ ಬರುವುದಿಲ್ಲ. ಆದಷ್ಟು ಇಷ್ಟೊಂದೆಲ್ಲ ಅನುಕೂಲ ಉಂಟು ಈ ಸಮಕೋನಾಸನ ಮಾಡುವುದರಿಂದ. ನೆಕ್ಸ್ಟ್ ಮಾಡುವ ಆಸನ ಸಿಂಹಾಸನ. ರಿಲೀಸ್. ಈ ಸಿಂಹಾಸನ ಮಾಡೋದ್ರಿಂದ ಯಾವಾಗ ನಾಲಿಗೆ ಪೂರ ಸಾಯ್ತೀವಿ, ಕಣ್ಣು ಅಗಲ ತೆಗಿತೀವಿ, ಆದಷ್ಟು ಕೂಡ ತೊದಲ್ತಾರೆ ಕೆಲವರು, ಅದು ಬರುವುದಿಲ್ಲ, ಅದು ಸರಾಗವಾಗಿ ಮಾತಾಡ್ಬೋದು. ಮತ್ತು ಕಣ್ಣುಗಳು ಅಗಲಿಸಿದ್ರೆ ಚೆನ್ನಾಗಿ ಬ್ರೈಟ್ನೆಸ್ ಬರುತ್ತೆ. ತಾರಕ ತರಾಟಕ ಅಂತೇನು ಹೇಳ್ತೀವಿ ಷಟ್ಕ್ರಿಯೆ ಒಳಗೆ ತರಾಟಕ, ಆ ಬೆನಿಫಿಟ್ಟು ಆ ಅನುಕೂಲನೂ ಉಂಟು. ಮತ್ತು ಸುಕ್ಕುಗಳು ಬರೋಲ್ಲ. ವಯಸ್ಸಾದ ಸಾಮಾನ್ಯವಾಗಿ ಅರವತ್ತು ಎಪ್ಪತ್ತಾದರೆ, ಅರವತ್ತು ಯಾಕೆ ಈ ಕಾಲದಲ್ಲಿ ನಲವತ್ತು ಐವತ್ತಕ್ಕೆ ಸುಕ್ಕು, ಇನ್ನು ಎಪ್ಪತ್ತು ಎಂಬತ್ತು ವರ್ಷದಕ್ಕೆ ಜಾಸ್ತಿ ಸುಕ್ಕು ಬರುತ್ತೆ. ಈ ಆಸನ ಮಾಡೋದ್ರಿಂದ ಸುಕ್ಕುಗಳು ಕೂಡ ಬರುವುದಿಲ್ಲ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಸಿಂಹಾಸನ ಮಾಡುವುದರಿಂದ. ನೆಕ್ಸ್ಟು ಶಲಭಾಸನ. ಮುಂದೆ ಮಾಡುವ ಆಸನ ಶಲಭಾಸನ. ಈ ಆಸನ ಮಾಡೋದ್ರಿಂದ ಕಾಲಿನ ಬಿಗಿತ ಏನು ಬರುತ್ತೆ ಕೆಲವರಿಗೆ, ಅದು ಬರುವುದಿಲ್ಲ ಈ ಆಸನ ಮಾಡೋದ್ರಿಂದ. ಮತ್ತು ಆದಷ್ಟು ಬೊಜ್ಜು ಬರುವುದಿಲ್ಲ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಇಷ್ಟೊಂದೆಲ್ಲ ಅನುಕೂಲ ಉಂಟು ಶಲಭಾಸನ ಮಾಡುವುದರಿಂದ. ಮುಂದಿನ ಆಸನ ಆಕರ್ಣ ಧನುರಾಸನ. ರಿಲೀಸ್. ಅದರ್ ಸೈಡ್, ಮತ್ತೊಂದು ಕಡೆ.
ಆ ರಿಲೀಸ್. ಈ ಆಸನ ಮಾಡೋದ್ರಿಂದ ಕಾಲಿನ ಬಿಗಿತ ಹೋಗುತ್ತೆ ಇದು, ಮತ್ತು ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಮತ್ತು ಭುಜಗಳಿಗೂ ಒಳ್ಳೆ ವ್ಯಾಯಾಮ ಆಗುತ್ತೆ. ಬಿಲ್ಲು ಥರ ಇರ್ತೀವಲ್ಲ, ಹೇಳಿರ್ಬೇಕು, ಬಿಲ್ಲು ಬಾಣ ಥರ. ಇಷ್ಟೊಂದೆಲ್ಲ ಅನುಕೂಲ ಉಂಟು. ಆ ಕಾರಣ ಧನುರಾಸನ ಎರಡು ಕಡೆಯೂ ಮಾಡುವುದರಿಂದ. ಇಷ್ಟು ಹೇಳಿ ಇವತ್ತಿನ ಎಪಿಸೋಡಲ್ಲಿ ಈ ಆಸನನ ಮುಗಿಸೋಣ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು.